You may say that you are so weak.
ಇಂದು ನಿಮ್ಮ ಆತ್ಮದಲ್ಲಿ ನೀವು ಈ ರೀತಿಯಾಗಿ ಹೇಳಬಹುದು,
You have no strength.
ನಿಮಗೆ ಶಕ್ತಿ ಇಲ್ಲ,
You have no ability.
ನಿಮಗೆ ಯೋಗ್ಯತೆ ಇಲ್ಲ,
You have no one to help you.
ನಿಮಗೆ ಸಹಾಯ ಮಾಡಲು ಯಾರೂ ಇಲ್ಲ.
You are in the right place.
ನೀವು ಸರಿಯಾದ ಸ್ಥಳದಲ್ಲಿದ್ದೀರಿ.
Because if you could help yourself, you will never look to God.
ನೀವು ನಿಮ್ಮನ್ನೀವೇ ಸಹಾಯ ಮಾಡಿಕೊಳ್ಳುವುದಾದರೆ ನೀವು ಎಂದಿಗೂ ದೇವರನ್ನು ನೋಡುವವರಲ್ಲ.
God always makes you the least so that He can turn you into a thousand.
ಯಾವಾಗಲೂ ದೇವರು ನಿಮ್ಮನ್ನು ಅಲ್ಪನಾಗಿ ಮಾಡಿರುವುದರ ಕಾರಣ ನಿಮ್ಮನ್ನು ಸಾವಿರದಷ್ಟು ಆಗಿ ಮಾರ್ಪಡಿಸುವುದಕ್ಕಾಗಿಯೇ.
God always makes you the smallest of the smallest so that He can make you a mighty nation.
ದೇವರು ಯಾವಾಗಲೂ ನಿಮ್ಮನ್ನು ಚಿಕ್ಕವರಲ್ಲಿಯೇ ಚಿಕ್ಕವರನ್ನಾಗಿ ಮಾಡುತ್ತಾನೆ, ಯಾಕೆಂದರೆ ನಿಮ್ಮನ್ನು ದೊಡ್ಡ ಜನಾಂಗವಾಗಿ ಮಾಡುವುದಕ್ಕಾಗಿಯೇ.
Let not your heart be troubled.
ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ.
You can do all things.
ನೀವು ಎಲ್ಲವನ್ನು ಮಾಡಲು ಶಕ್ತರು,
You can do all things.
ನೀವು ಎಲ್ಲವನ್ನು ಮಾಡಬಲ್ಲವರು.
You may say, I can do nothing.
ನಾನು ಏನು ಮಾಡಲಿಕ್ಕೆ ಆಗುವುದಿಲ್ಲ ಎಂದು ನೀವು ಹೇಳಬಹುದು.
But God says you can do all things
ಆದರೆ ದೇವರು ಹೇಳುತ್ತಾರೆ, ನೀವು ಎಲ್ಲವನ್ನು ಮಾಡುತ್ತೀರಿ ಕ್ರಿಸ್ತನ ಮೂಲಕ, ಕ್ರಿಸ್ತನ ಮೂಲಕ ನನ್ನನ್ನು ಬಲಪಡಿಸುವಾತನು.
through Christ. Through Christ who strengthens me. Thank God for Jesus Christ.
ಯೇಸು ಕ್ರಿಸ್ತನಿಗಾಗಿ ದೇವರಿಗೆ ವಂದಿಸಿರಿ.
Thank God for the hope that we have in His love for us.
ಆತನು ನಮಗಿಟ್ಟಿರುವ ಪ್ರೀತಿಯಲ್ಲಿ ಆತನಲ್ಲಿ ನಮಗೆ ಇದ್ದಂಥ ನಿರೀಕ್ಷೆಗಾಗಿ ವಂದಿಸೋಣ.
We can do all things.
ನಾವು ಎಲ್ಲವನ್ನು ಮಾಡಬಲ್ಲವರು.
From today, whatever has been blocked will be broken open by the love Jesus has for you.
ಇಂದಿನಿಂದ ನಮ್ಮ ಪ್ರತಿಯೊಬ್ಬರ ಮೇಲೆ ಕ್ರಿಸ್ತನ ಪ್ರೀತಿಯಿಂದಾಗಿ ಮುಚ್ಚಲ್ಪಟ್ಟಂಥ ಎಲ್ಲ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಮುರಿಯಲ್ಪಡುತ್ತವೆ.
As you say and believe that you can do all things through Christ who strengthens you.
ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡುವುದಕ್ಕೆ ಶಕ್ತನಾಗಿದ್ದೇನೆ ಎಂದು ನೀವು ಹೇಳುವಾಗ
Turn your eyes on Jesus.
ನಿಮ್ಮ ಕಣ್ಣುಗಳು ಯೇಸುವಿನ ಮೇಲೆ ದೃಷ್ಟಿಸಿರಿ.
I command you to turn your eyes away from your failure,
ನಿಮ್ಮ ವಿಫಲತೆಯ ಮೇಲಿಂದ ನಿಮ್ಮ ಕಣ್ಣುಗಳ ದೃಷ್ಟಿಯನ್ನು ತೆಗೆಯಿರಿ.
away from your burdens,
ನಿಮ್ಮ ಭಾರಗಳಿಂದ,
away from your discouragements,
ನಿಮ್ಮ ಎಲ್ಲ ಥರದ ನಿರಾಶೆಗಳಿಂದ ಯೇಸುವಿನ ಮೇಲೆ ಹರಿಸಿರಿ.
and turn it on Jesus. Jesus, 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 only Jesus.
Yesu, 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 ಯೇಸುವೇ ಮಾತ್ರ.
Sometimes you may say, I've been praying so much, brother. Still, why this blessing has not come?
ನೀವು ಹೇಳಬಹುದು, ಸಹೋದರನ ಬಹಳ ಪ್ರಾರ್ಥಿಸುತ್ತಾ ಇದ್ದೇನೆ, ಆದರೆ ಯಾಕೆ ಈ ಆಶೀರ್ವಾದ ಬರುತ್ತಾ ಇಲ್ಲ?
I'm going to tell you and teach you what you should do to do all things and succeed through Christ.
ನಾನು ನೀವು ಏನು ಮಾಡಬೇಕು, ಎಲ್ಲವನ್ನು ಹೇಗೆ ಮಾಡಬೇಕು, ನಿಮ್ಮ ಜೀವಿತದಲ್ಲಿ ಯಶಸ್ವಿ ಹೇಗೆ ಹೊಂದಬೇಕು ಎಂದು ಹೇಳುತ್ತೇನೆ.
What does God want you to do?
ದೇವರು ನಾವು ಏನು ಮಾಡಬೇಕೆಂದು ಬಯಸುತ್ತಾನೆ?
What does God want you to do to succeed?
ನೀವು ಯಶಸ್ವಿ ಹೊಂದುವುದಕ್ಕಾಗಿ ದೇವರು ಏನು ಮಾಡಬೇಕೆಂದು ಬಯಸುತ್ತಾನೆ?
In John chapter two, we see the mother of Jesus telling The people in the marriage feast who did not have any wine to serve the people.
ಯೋಹಾನ ಎರಡನೇ ಅಧ್ಯಾಯದಲ್ಲಿ ಜನರಿಗೆ ದ್ರಾಕ್ಷಾರಸ ಕೊಡುವುದಕ್ಕಾಗಿ ಇಲ್ಲದೆ ಇರುವಂಥ ಆ ಮದುವೆಯ ಔತಣದಲ್ಲಿರುವ ಜನರಿಗೆ ತಾಯಿಯಾದ ಮರಿಯಳು ಹೇಳುತ್ತಾಳೆ,
Do whatever Jesus says.
ಯೇಸು ಏನು ಹೇಳುತ್ತಾರೋ ಅದನ್ನೇ ಮಾಡಿರಿ.
Do whatever Jesus says.
ಯೇಸು ಏನು ಹೇಳುತ್ತಾರೋ ಅದನ್ನೇ ಮಾಡಿರಿ.
Just do what Jesus says.
ಯೇಸು ಏನು ಹೇಳುತ್ತಾರೋ ಅದನ್ನೇ ಮಾಡಿರಿ.
Many times we are only talking and talking and talking, but we don't do.
ಅನೇಕ ಸಾರಿ ನಾವು ಮಾತಾಡುತ್ತೇವೆ, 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 ಆದರೆ ಏನೂ ಮಾಡುವುದಿಲ್ಲ.
In First Thessalonians four and verse eleven,
ಮೊದಲನೇ ಥೆಸಲೋನಿಕ ನಾಲ್ಕು ಹನ್ನೊಂದನೇ ವಾಕ್ಯದಲ್ಲಿ ನೋಡುತ್ತೇವೆ.
Paul says, mind your business.
ಪೌಲನು ಹೇಳುತ್ತಾನೆ, ನಿಮ್ಮ ಕೆಲಸವನ್ನು ನೀವು ಮಾಡಿರಿ.
Many times we mind everybody else's business, but not our business.
ಅನೇಕ ಸಾರಿ ಬೇರೆಯವರ ಕೆಲಸದ ಕುರಿತಾಗಿ ತಲೆ ಹಾಕುತ್ತೇವೆ, ಆದರೆ ನಮ್ಮ ಕೆಲಸ ಮಾತ್ರ ಮಾಡುವುದಿಲ್ಲ.
But God wants you to mind your business
ನಿಮ್ಮ ಕೆಲಸ ನೀವು ಮಾಡಿರಿ ಎಂದು ದೇವರು ಹೇಳುತ್ತಾರೆ.
because He has a business for you.
ಯಾಕೆಂದರೆ ನಿಮಗೋಸ್ಕರ ಆತನು ಕೆಲಸವನ್ನು ಇಟ್ಟಿದ್ದಾನೆ.
Jesus said, I am after my Father's business.
ಯೇಸು ಹೇಳುತ್ತಾರೆ, ನನ್ನ ತಂದೆಯ ಕೆಲಸದಲ್ಲಿ ನಾನು ಯಾವಾಗಲೂ ಇದ್ದೇನೆಂದು ಹೇಳುತ್ತಾರೆ.
While it is still day, I have to work.
ಹಗಲಿರುವಾಗಲೇ ನಾನು ಕೆಲಸ ಮಾಡಬೇಕು.
The night is coming when nobody can work.
ರಾತ್ರಿ ಬರುತ್ತದೆ, ಯಾರು ಕೆಲಸ ಮಾಡಲಾಗುವುದಿಲ್ಲ.
I have to do my Father's work when it is still day.
ಹಗಲಿರುವಾಗಲೇ ನನ್ನ ತಂದೆಯ ಕೆಲಸವನ್ನು ನಾನು ಮಾಡಿ ಮುಗಿಸಬೇಕು.
I have to mind my Father's business.
ನನ್ನ ತಂದೆಯ ಕೆಲಸದಲ್ಲಿಯೇ ನಾನು ನಿರತನಾಗಿರಬೇಕು.
My friend, you are not here by yourself or by an accident.
ನನ್ನ ಸ್ನೇಹಿತನೇ, ನೀವು ಆಕಸ್ಮಿಕವಾಗಿ ಇಲ್ಲಿ ಇಲ್ಲ.
You have been planted by God on this earth at this time.
ಈ ಸಮಯಕ್ಕಾಗಿ ಭೂಮಿಯಲ್ಲಿ ದೇವರಿಂದ ಎಲ್ಲವೂ ಯೋಜಿಸಲ್ಪಟ್ಟಿದೆ.
God has a purpose for every one of you.
ನಿಮ್ಮ ಪ್ರತಿ ಒಬ್ಬರಿಗಾಗಿ ದೇವರು ಯೋಜನೆಯನ್ನು ಇಟ್ಟಿದ್ದಾನೆ.
God has a purpose for me.
ನನಗೋಸ್ಕರ ದೇವರಿಗೊಂದು ಯೋಜನೆ ಇದೆ.
That's why I rejoice living in this world.
ಅದಕ್ಕಾಗಿ ಲೋಕದಲ್ಲಿ ಜೀವಿಸುವುದಕ್ಕಾಗಿ ನಾನು ಆನಂದಿಸುತ್ತೇನೆ.
I want to do my best as I live in this world
ಈ ಲೋಕದಲ್ಲಿ ನಾನು ಜೀವಿಸುವಾಗ ನನ್ನ ಉತ್ತಮತೆಯನ್ನು ನಾನು ಮಾಡುತ್ತೇನೆ.
because I'm not doing it for myself.
ಯಾಕೆಂದರೆ ಅದು ನನಗಾಗಿ ನಾನು ಮಾಡುತ್ತಿಲ್ಲ, ನಾನು ದೇವರಿಗಾಗಿ ಮಾಡುತ್ತಿದ್ದೇನೆ, ದೇವರಿಗಾಗಿ ಜೀವಿಸುತ್ತಿದ್ದೇನೆ.
I'm doing it for God. I'm living for God. I'm here to fulfill God's purpose.
ದೇವರ ಉದ್ದೇಶ ನೆರವೇರಿಸುವುದಕ್ಕಾಗಿ ನಾನು ಇಲ್ಲಿದ್ದೇನೆ.
All things will work unto good for those who love God and those who fulfill His purpose or called according to His purpose.
ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ.
Do you believe that?
ಅದನ್ನು ನೀವು ನಂಬುತ್ತೀರಾ?
All things will work unto good.
ಅವರಿಗಾಗಿ ಎಲ್ಲ ಕಾರ್ಯಗಳು ಅನುಕೂಲಕರವಾಗುತ್ತವೆ.
All good things alone may not come to us, but finally all things will work unto good.
ಎಲ್ಲ ಒಳ್ಳೆಯ ಕಾರ್ಯಗಳು ಬರಲಿಕ್ಕಿಲ್ಲ, ಆದರೆ ಕೊನೆಯದಾಗಿ ಎಲ್ಲ ಕಾರ್ಯಗಳು ಒಳ್ಳೆಯದಕ್ಕಾಗಿಯೇ ಪರಿವರ್ತನೆಯಾಗುತ್ತವೆ.
Today say, Lord, Help me to mind my business which you have given me.
ನೀನು ಕೊಟ್ಟಂಥ ಕೆಲಸದಲ್ಲಿ ನಾನು ನಿರತನಾಗಿರುವುದಕ್ಕಾಗಿ ದೇವರೇ ಸಹಾಯ ಮಾಡು ಎಂದು ಇಂದು ಹೇಳಿರಿ.
Your studying
ನಿಮ್ಮ ವ್ಯಾಸಂಗ
is God's business for you.
ಇದು ದೇವರ ಕೆಲಸವಾಗಿದೆ.
Your working is God's business for you.
ನೀವು ಕೆಲಸ ಮಾಡ್ತಿದ್ದೀರಾ, ಅದು ನಿಮಗೋಸ್ಕರವಾಗಿರುವ ದೇವರ ಕೆಲಸ.
Taking care of your family is God's business for you.
ನಿಮ್ಮ ಕುಟುಂಬವನ್ನು ನೋಡಿಕೊಳ್ಳುವುದು ದೇವರು ಕೊಟ್ಟಂಥ ನಿಮಗೋಸ್ಕರ ಕೆಲಸವಾಗಿದೆ.
Even going through troubles for the sake of Christ is God's business for you.
ಕ್ರಿಸ್ತನಿಗೋಸ್ಕರ ಕಷ್ಟಗಳನ್ನು ಅನುಭವಿಸುವುದು ಕೂಡ ಅದು ನಿಮಗೋಸ್ಕರವಾಗಿರುವ ದೇವರ ಕೆಲಸವಾಗಿದೆ.
That's why Paul says, in all things rejoice, always.
ಎಲ್ಲ ವಿಷಯಗಳಲ್ಲಿ ಎಲ್ಲ ಸಮಯದಲ್ಲಿ ಸಂತೋಷವಾಗಿರಿ ಎಂದು ಪೌಲನು ಹೇಳುತ್ತಾನೆ.
Give thanks to God,
ದೇವರಿಗೆ ವಂದಿಸಿರಿ,
whether good or bad,
ಅದು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ,
because finally it is going to turn unto good.
ಯಾಕೆಂದರೆ ಕೊನೆಯದಾಗಿ ಅದು ಒಳ್ಳೆಯದಕ್ಕಾಗಿಯೇ ಬದಲಾಗುತ್ತದೆ.
Nothing of the world can finish you.
ಈ ಲೋಕದ ಯಾವ ಕಾರ್ಯವೂ ನಿಮ್ಮನ್ನು ಮುಗಿಸುವುದಿಲ್ಲ.
Your own weaknesses even cannot finish you.
ನಿಮ್ಮ ಸ್ವಂತ ಬಲಹೀನತೆಗಳು ನಿಮ್ಮನ್ನು ಕೊಲೆ ಮಾಡಲಾಗುವುದಿಲ್ಲ.
When you're weak, then God's strength comes and lifts you up.
ನೀವು ಬಲಹೀನರಾಗಿರುವಾಗ ದೇವರ ಸಾಮರ್ಥ್ಯ ಬಂದು ನಿಮ್ಮನ್ನು ಬಲಪಡಿಸುತ್ತದೆ.
And you will say, it's no more I, but Christ living in me.
ನಾನು ಜೀವಿಸುತ್ತಿಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಿದ್ದಾನೆ ಎಂದು ನೀವು ಹೇಳುವಿರಿ.
Mind your business.
ನಿಮ್ಮ ಕೆಲಸ ನೀವು ಮಾಡಿರಿ.
Given by God.
ದೇವರು ಕೊಟ್ಟಂತಹ, ದೇವರಿಂದ ಕೊಡಲ್ಪಟ್ಟಂತಹ.
Given by God. Whether you're cooking, say, this is God's business I'm doing. Not my husband's business, not my wife's business, not my children's business. Everything is God's business. So thank Him, thank Him, thank Him over every business that God gives you.
ನೀವು ಅಡುಗೆ ಮಾಡುವವರಾಗಿದ್ದರೆ ಇದು ದೇವರು ಕೊಟ್ಟಂಥ ಕೆಲಸವೆಂದು ಹೇಳಿರಿ. ಇದು ನನ್ನ ಗಂಡನ ಕೆಲಸವಲ್ಲ ಅಥವಾ ಹೆಂಡತಿಯ ಕೆಲಸವಲ್ಲ ಅಥವಾ ಮಕ್ಕಳ ಕೆಲಸವಲ್ಲ ಎಂದು ದೇವರಿಗೆ ವಂದಿಸಿರಿ.
And secondly, in that verse it says,
ಎರಡನೇದಾಗಿ ಆ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ,
lead a quiet life.
ಸಮಾಧಾನದ ಜೀವಿತ ಮಾಡಿರಿ.
Quiet life.
ಸಮಾಧಾನದ ಜೀವಿತ.
In confidence is your strength.
ನಿಮ್ಮ ಭರವಸೆಯಲ್ಲಿಯೇ ನಿಮ್ಮ ಶಕ್ತಿಯು ಇದೆ.
In patience, protect your souls.
ತಾಳ್ಮೆಯಲ್ಲಿಯೇ ನಿಮ್ಮ ಪ್ರಾಣವನ್ನು ಕಾಯ್ದುಕೊಳ್ಳಿರಿ.
Whatever people may speak against you,
ನಿಮ್ಮ ವಿರುದ್ಧವಾಗಿ ಜನರು ಏನೇ ಮಾತಾಡಬಹುದು,
whatever humiliation you may go through unnecessarily,
ಅನಗತ್ಯವಾಗಿ ಯಾವ ರೀತಿಯ ಅವಮಾನಕ್ಕೆ ಕೂಡ ನೀವು ಒಳಗಾಗಿದ್ದೇ ಆದರೂ ಕೂಡ
whatever wrong accusation may be cast against you,
ನಿಮ್ಮ ವಿರುದ್ಧವಾಗಿ ಯಾವುದೇ ತಪ್ಪು ಆಪಾದನೆಗಳು ಹೊರಸಿರಬಹುದು, ಸುಮ್ಮನೆ ಇರಿ.
be quiet. Because that's where your strength comes from.
ಅಲ್ಲಿಯೇ ನಿಮ್ಮ ಬಲವು ಬರುವಂಥದ್ದಾಗಿದೆ.
Just be patient.
ತಾಳ್ಮೆಯಿಂದಿರು.
This is the way
ಇದುವೇ ಮಾರ್ಗವಾಗಿದೆ
to rise up to great heights.
ಎತ್ತರದಲ್ಲಿ ಎದ್ದೇಳುವುದಕ್ಕಾಗಿ, ಎತ್ತರದಲ್ಲಿ ಎದ್ದೇಳುವುದಕ್ಕಾಗಿ,
To rise up to great heights. Lead a quiet life.
ಒಂದು ಶಾಂತಿ ಜೀವಿತ ಮಾಡುವುದಕ್ಕಾಗಿ, ಸಮಾಧಾನ ಜೀವಿತ ಮಾಡುವುದಕ್ಕಾಗಿ.
Lead a quiet life. As we are fulfilling God's purpose in our business, in our everyday business, in our life, God will fight for us.
ನಮ್ಮ ವ್ಯವಹಾರದಲ್ಲಿ, ಪ್ರತಿದಿನದ ವ್ಯವಹಾರದಲ್ಲಿ ದೇವರ ಉದ್ದೇಶಗಳನ್ನು ನಾವು ನೆರವೇರಿಸುವಾಗ ದೇವರೇ ನಮಗೆ ಸಹಾಯ ಮಾಡುತ್ತಾನೆ.
We don't need to defend ourselves.
ನಮ್ಮ ಮೇಲೆ ನಾವು ಅವಲಂಬಿತರಾಗುವುದು ಬೇಡ.
God has given us a name connected to the name of the one whose name is above all names on earth.
ಈ ಭೂಮಿಯ ಮೇಲೆ ಎಲ್ಲ ನಾಮಗಿಂತಲೂ ಉನ್ನತವಾದ ಒಂದು ಹೆಸರನ್ನು ಆತನು ನಮಗೆ ಕೊಟ್ಟಿದ್ದಾನೆ.
As long as your heart is clean,
ಎಲ್ಲಿವರೆಗೆ ನಿಮ್ಮ ಹೃದಯ ಶುದ್ಧವಾಗಿರುವುದೋ,
your hands are clean, your purpose on earth is clean,
ನಿಮ್ಮ ಕೈಗಳು ಶುದ್ಧವಾಗಿರುವವೋ, ಈ ಭೂಮಿಯ ಮೇಲೆ ನಿಮ್ಮ ಉದ್ದೇಶಗಳು ಶುದ್ಧವಾಗಿರುವವೋ, ನೀವು ಭಯಪಡುವುದು ಅವಶ್ಯವೇ ಇಲ್ಲ.
you have nothing to fear. Man may try to desecrate your name,
ಮನುಷ್ಯನು ನಿಮ್ಮ ಹೆಸರನ್ನು ಕೆಡಿಸುವುದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಬಹುದು.
but God will prevail over every man and every authority.
ಎಲ್ಲ ಅಧಿಕಾರ ಎಲ್ಲ ಮನುಷ್ಯರ ಮೇಲೆ ದೇವರು ತಾನೇ ನಿಂತುಕೊಳ್ಳುವನು.
No weapon formed against you shall prosper.
ನಿಮ್ಮ ವಿರುದ್ಧವಾಗಿ ಬರುವ ಯಾವ ಆಯುಧವೂ ಜಯಿಸುವುದಿಲ್ಲ.
Your own tongue will be used by God to refute it.
ಅದನ್ನು ನಿರಾಕರಿಸುವುದಕ್ಕಾಗಿ ನಿಮ್ಮ ಸ್ವಂತ ನಾಲ್ಗೆಯನ್ನು ದೇವರು ಉಪಯೋಗಿಸುವನು.
But thirdly, the verse says,
ಮೂರನೇದಾಗಿ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ,
work with your hands.
ನಿಮ್ಮ ಸ್ವಂತ ಕೈಯಿಂದ ಕೆಲಸ ಮಾಡಿರಿ, ನಿಮ್ಮ ಕೈಯಿಂದ ಕೆಲಸ ಮಾಡಿರಿ.
Work with your hands. You cannot say, God will work for me and keep quiet.
ದೇವರು ನನಗಾಗಿ ಕೆಲಸ ಮಾಡುತ್ತಾರೆ, ಆದುದರಿಂದ ನಾನು ಸುಮ್ಮನಿರುತ್ತೇನೆ ಎಂದು ನೀವು ಹೇಳಲಾಗುವುದಿಲ್ಲ.
If we are God's people, we have to work more.
ನಾವು ದೇವರ ಜನರಾಗಿದ್ದರೆ ನಾವು ಹೆಚ್ಚಾಗಿ ಕೆಲಸ ಮಾಡಲೇಬೇಕು.
Sometimes they'll give you ten people's jobs because you are the only one working there.
ಕೆಲವು ಸಾರಿ ಹತ್ತು ಜನರ ಕೆಲಸ ನಿಮಗೆ ಒದಗಿ ಬರುತ್ತದೆ, ಯಾಕೆಂದರೆ ನೀವು ಒಬ್ಬರೇ ಅಲ್ಲಿ ಕೆಲಸ ಮಾಡುವವರು.
Don't murmur.
ಅಲ್ಲಿ ಗುಣಗುಟ್ಟಬೇಡಿರಿ, ಮಾಡಿರಿ, ಮಾಡಿರಿ, ಮಾಡಿರಿ.
Do it. Do it. Do it with the strength of the Lord.
ಕರ್ತನ ಶಕ್ತಿಯಿಂದ
You will be an expert in those ten fields through the ten jobs that are given to you.
ನಿಮಗೆ ಕೊಡಲ್ಪಟ್ಟಂಥ ಆ ಹತ್ತು ಉದ್ಯೋಗದ ಆ ಹತ್ತು ಕಾರ್ಯಗಳಲ್ಲಿ ನೀವು ಎಲ್ಲರಿಗಿಂತಲೂ ನಿಪುಣರಾಗುವಿರಿ.
At the right time, they will have to put you up because you will know everything.
ನಿಮಗೆ ಎಲ್ಲವೂ ಗೊತ್ತಿರುವುದರಿಂದ ತಕ್ಕ ಸಮಯದಲ್ಲಿ ಅವರು ನಿಮ್ಮನ್ನು ಮೇಲಕ್ಕೆತ್ತುತ್ತಾರೆ.
And you can do everything
ನೀವು ಎಲ್ಲವನ್ನು ಮಾಡಬಲ್ಲಿರಿ,
through Christ who strengthens you.
ನಿಮಗೆ ಬಲ ಕೊಡುವ ಕ್ರಿಸ್ತನ ಮೂಲಕವಾಗಿ.
This grace is coming upon every one of you.
ಪ್ರತಿ ಒಬ್ಬರ ಮೇಲೆ ಈ ಕೃಪೆ ನಿಮ್ಮ ಮೇಲೆ ಇಳಿದು ಬರ್ತಿದೆ.
This is the way to grow to great heights.
ಇದೇ ಎತ್ತರಕ್ಕೆ ಬೆಳೆಯುವಂಥ ಒಂದು ರೀತಿಯಾಗಿದೆ.
Daniel had ten times wisdom more than others.
ಆವಾಗ ಹತ್ತು ಜನರಿಗಿಂತಲೂ ಹೆಚ್ಚಾಗಿ ನಿಮ್ಮಲ್ಲಿ ಆ ಜ್ಞಾನ ಉಂಟಾಗುವುದು.
Yes, Shadrach, Meshach, Abednego, everyone who had the name of the Lord.
ಹೌದು, ಶದ್ರಕ್, ಮೇಷಕ್, ಅಬೇದ್ನೆಗೋ ಕರ್ತನ ಹೆಸರು ಹೇಳಿಕೊಳ್ಳುವರೆಲ್ಲರಿಗೆ
You will also have that grace.
ನಿಮಗೂ ಆ ಕೃಪೆ ಇದೆ.
Christ is with you.
ಕ್ರಿಸ್ತನು ನಿಮ್ಮೊಂದಿಗಿದ್ದಾನೆ.
Christ is with you.
ಕ್ರಿಸ್ತನು ನಿಮ್ಮೊಂದಿಗಿದ್ದಾನೆ.
Now he says, I can do all things.
ಈಗ ಆತನು ಹೇಳುತ್ತಾನೆ, ನಾನು ಎಲ್ಲವನ್ನು ಮಾಡುತ್ತೇನೆ.
Many of us are talking, talking, talking,
ನಮ್ಮಲ್ಲಿ ಅನೇಕರು ಮಾತಾಡುತ್ತೇವೆ, ಮಾತಾಡುತ್ತೇವೆ, ಮಾತಾಡುತ್ತೇವೆ,
but we don't work.
ಆದರೆ ನಾವು ಕೆಲಸ ಮಾಡುವುದಿಲ್ಲ.
But God says, start working, my children.
ನನ್ನ ಮಕ್ಕಳೇ, ಕೆಲಸ ಮಾಡಿರಿ ಎಂದು ದೇವರು ಹೇಳುತ್ತಾರೆ.
Only then I can show my power through you.
ಆ ಸಮಯದಲ್ಲಿಯೇ ನನ್ನ ಸಾಮರ್ಥ್ಯ ನಿಮ್ಮ ಮೂಲಕ ತೋರಿಸುತ್ತೇನೆ.
Only then the kings will open their doors for you.
ಆವಾಗ ಮಾತ್ರ ರಾಜರು ನಿಮಗೋಸ್ಕರ ಬಾಗಿಲುಗಳನ್ನು ತೆರೆಯುವರು.
There was a young man who was appointed as the vice president of a nation,
ಒಂದು ಸಮಯದಲ್ಲಿ ಒಬ್ಬ ಯೌವನಸ್ಥನನ್ನು ಒಂದು ದೇಶದ ಉಪರಾಷ್ಟ್ರಪತಿಯಾಗಿ ನೇಮಿಸುತ್ತಾರೆ.
the most powerful nation on earth.
ಈ ಭೂಮಿಯ ಮೇಲೆ ಅದು ಬಹಳ ಶಕ್ತಿಶಾಲಿಯಾದ ರಾಷ್ಟ್ರವಾಗಿದೆ.
After the installation ceremony,
ಆ ಪಟ್ಟಾಭಿಷೇಕದ ಸಂಭ್ರಮದ ನಂತರ
he said, this is the person because of whom I am here as vice president.
ನಾನು ಉಪರಾಷ್ಟ್ರಪತಿಯಾಗುವುದಕ್ಕೆ ಈ ವ್ಯಕ್ತಿಯೇ ಕಾರಣ ಎಂದು ಆ ವ್ಯಕ್ತಿ ಹೇಳಿದರು.
And he introduced his frail mother.
ಅವನು ತನ್ನ ತಾಯಿಯನ್ನೇ ಅಲ್ಲಿ ಪರಿಚಯ ಮಾಡಿದನು ಎಂದು ನೋಡುತ್ತೇವೆ.
When the reporters asked her, what is the secret?
ಆಕೆಗೆ ಮಾಧ್ಯಮದವರು ರಹಸ್ಯವೇನೆಂದು ಕೇಳಿದಾಗ ಆಕೆ ಹೇಳಿದಳು,
She said, I and my husband had six children.
ನನಗೂ ನನ್ನ ಪತಿಗೂ ಆರು ಜನ ಮಕ್ಕಳಿದ್ದರು.
And we adopted another six children
ಇನ್ನೂ ಆರು ಜನ ಮಕ್ಕಳನ್ನು ದತ್ತು ತೆಗೆದುಕೊಂಡೆವು.
because we loved the Lord and wanted to care for little children.
ಯಾಕೆಂದರೆ ನಾವು ಕರ್ತನನ್ನು ಪ್ರೀತಿಸುತ್ತಿದ್ದೆವು ಮತ್ತು ಚಿಕ್ಕ ಮಕ್ಕಳಿಗೆ ಕಾಳಜಿ ವಹಿಸುತ್ತಿದ್ದೆವು.
But when twelve came into our family,
ನಮ್ಮ ಕುಟುಂಬದಲ್ಲಿ ಹನ್ನೆರಡು ಜನ ಮಕ್ಕಳು ಬಂದಾಗ
my husband suddenly died.
ಆಕಸ್ಮಿಕವಾಗಿ ನನ್ನ ಪತಿ ತೀರಿ ಹೋದರು.
I was shocked and shaken
ನಾನು ಬಹಳ ಆಘಾತಕ್ಕೆ ಒಳಗಾಗಿ ಬಹಳ ನಡುಗಲ್ಪಟ್ಟೇನು.
because I didn't know anything. I couldn't work. I didn't know the world.
ನನಗೆ ಯಾವ ಕೆಲಸ ಗೊತ್ತಿರಲಿಲ್ಲ, ನಾನು ಏನು ಕೆಲಸ ಮಾಡಲಿಲ್ಲ.
My husband was everything.
ನನ್ನ ಪತಿಯೇ ನನಗೆ ಎಲ್ಲವೂ ಆಗಿದ್ದರು.
But then,
ಅದಾದ ನಂತರ
the next morning after burying him,
ಸಮಾಧಿಯ ನಂತರ ಮರುದಿನ ಮುಂಜಾನೆ
I made a pact with God.
ನಾನು ದೇವರೊಂದಿಗೆ ಒಂದು ಕರಾರು ಮಾಡಿಕೊಂಡೇನು.
She said, I said, Oh Lord,
ಆಕೆಯು ಓ ಕರ್ತನೇ ಎಂದು ಹೇಳಿದಳು, ಇಂದಿನಿಂದ
from today, I'm going to do the working for my children,
ನನ್ನ ಮಕ್ಕಳಿಗೋಸ್ಕರ ನಾನು ಕೆಲಸ ಮಾಡುತ್ತೇನೆ,
but you do the worrying.
ಚಿಂತೆ ಮಾಡುವ ಕೆಲಸ ನೀನೇ ಮಾಡು,
I will just do the work which is given to me,
ನನಗೆ ಕೊಟ್ಟಂಥ ಕೆಲಸವನ್ನು ನಾನು ಮಾಡುತ್ತೇನೆ,
but you do the worrying.
ಚಿಂತೆ ಮಾಡುವ ಕೆಲಸ ಅದನ್ನು ನೀನೇ ಮಾಡು.
I started working as a maid in a school,
ಶಾಲೆ ಒಂದರಲ್ಲಿ ಸೇವಕಿಯಾಗಿ ನಾನು ಕೆಲಸ ಮಾಡಿದ್ದೇನು,
but I was happy because I said, I'm not going to take the worries.
ಆದರೆ ನಾನು ಸಂತೋಷವಾಗಿದ್ದೇನು. ನಾನು ಚಿಂತೆಯನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ಅವರು ಹೇಳಿದರು.
But God blessed my working
ನನ್ನ ಕೆಲಸವನ್ನು ದೇವರು ಆಶೀರ್ವಾದ ಮಾಡಿದರು.
as I trusted in the Lord for the reward.
ಪ್ರತಿಫಲಕ್ಕಾಗಿ ನಾನು ಕರ್ತನಲ್ಲಿಯೇ ಭರವಸವಿಟ್ಟಿರುವಾಗ
And God blessed every child.
ನನ್ನ ಪ್ರತಿ ಮಗನನ್ನು ದೇವರು ಆಶೀರ್ವದಿಸಿದರು.
Now my son is the vice president of the United States.
ಈಗ ನನ್ನ ಮಗನು ಅಮೆರಿಕ ದೇಶದ ಉಪರಾಷ್ಟ್ರಪತಿಯಾಗಿದ್ದಾನೆ.
As you work, the Lord will work with you.
ನೀವು ಕೆಲಸ ಮಾಡುವಾಗ ಕರ್ತನು ನಿಮ್ಮೊಂದಿಗೆ ಕೆಲಸ ಮಾಡುತ್ತಾನೆ.
The Bible talks about Jonathan.
ಯೋನಾತನನ ಕುರಿತಾಗಿ ಸತ್ಯವೇದವು ಮಾತನಾಡುತ್ತದೆ.
As Jonathan worked, God stood with him.
ಯೋನಾತನನು ಕೆಲಸ ಮಾಡುವಾಗ ದೇವರು ಅವನೊಂದಿಗೆ ನಿಂತುಕೊಂಡನು.
God stood with him and worked.
ದೇವರು ಅವನೊಂದಿಗೆ ನಿಂತುಕೊಂಡು ಕೆಲಸ ಮಾಡಿದನು.
From today, God is going to work with you.
ಇಂದಿನಿಂದ ನಿನ್ನೊಂದಿಗೆ ದೇವರು ಕೆಲಸ ಮಾಡುತ್ತಾರೆ.
When I gave my life to Christ,
ಕ್ರಿಸ್ತನಿಗೆ ನನ್ನ ಜೀವಿತ ನಾನು ಒಪ್ಪಿಸಿಕೊಟ್ಟಾಗ,
at that time, just before that, I had gone away from the Lord.
ಅದಕ್ಕಿಂತ ಮುಂಚೆ ದೇವರಿಂದ ನಾನು ದೂರ ಹೋದೇನು.
But after I gave my life to Jesus,
ಯೇಸುವಿಗೆ ನನ್ನ ಜೀವಿತ ಕೊಟ್ಟ ನಂತರ
the Holy Spirit filled me.
ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟೇನು.
And He said, my son, from now on,
ಆತನು ಹೇಳಿದ, ನನ್ನ ಮಗನೇ, ಇಂದಿನಿಂದ
I will be your only friend.
ನಾನೊಬ್ಬನೇ ನಿನಗೆ ಸ್ನೇಹಿತನಾಗಿದ್ದೇನೆ.
Till now, you had many, many friends in the world
ಈ ಲೋಕದಲ್ಲಿ ಇಲ್ಲಿವರೆಗೆ ಅನೇಕ ಸ್ನೇಹಿತರು ನಿನಗಿದ್ದರು,
who led you to commit sin.
ಪಾಪ ಮಾಡುವುದಕ್ಕೆ ನಿನಗೆ ಪ್ರೇರೇಪಿಸಿದರು.
But from now on, I will be your only friend.
ಆದರೆ ಇಂದಿನಿಂದ ನಾನೊಬ್ಬನೇ ನಿನಗೆ ಸ್ನೇಹಿತನಾಗಿರುತ್ತೇನೆ.
I, the Holy Spirit, will be your only friend.
ನಾನೇ ಪವಿತ್ರಾತ್ಮನಾದ ದೇವರು ನಿನಗೆ ಸ್ನೇಹಿತನಾಗುತ್ತೇನೆ.
So, when the exams came,
ಹಾಗಾಗಿ ಪರೀಕ್ಷೆ ಬಂದಾಗ
I put a chair by my side.
ನನ್ನ ಪಕ್ಕದಲ್ಲಿ ಒಂದು ಕುರ್ಚಿಯನ್ನು ಹಾಕಿದೇನು.
I said, Oh Lord, Holy Spirit,
ಓ ಕರ್ತನೇ, ಪವಿತ್ರಾತ್ಮನೇ ಎಂದು ಹೇಳಿದೆನು.
please sit with me and teach me, teach me.
ನನ್ನೊಂದಿಗೆ ಕೂತುಕೋ, ನನ್ನನ್ನು ಬೋಧಿಸು, ನನಗೆ ಬೋಧಿಸು.
And every page that I studied came back to me.
ನಾನು ಓದಿದಂಥ ಪ್ರತಿ ಪುಟ ಮತ್ತೆ ಹಿಂತಿರುಗಿ ಬಂದಿತ್ತು.
Atomic physics.
Atomic physics Thermodynamics,
Thermodynamics, maths especially.
maths specially.
It was like climbing a mountain while studying maths.
ಆ ಗಣಿತಶಾಸ್ತ್ರ ಓದುವಾಗ ಅದು ಒಂದು ಬೆಟ್ಟ ಹತ್ತುವ ರೀತಿಯಲ್ಲಿ ಇತ್ತು.
But the Holy Spirit filled my heart.
ನನ್ನ ಹೃದಯ ಪವಿತ್ರಾತ್ಮನಿಂದ ತುಂಬಲ್ಪಟ್ಟಿತ್ತು.
I could understand everything.
ನಾನು ಎಲ್ಲವನ್ನು ಅರ್ಥ ಮಾಡಿಕೊಂಡೇನು.
And when I got the degree in the college,
ಆ ಕಾಲೇಜಲ್ಲಿ ನಾನು ಪದವಿ ಪಡೆದಾಗ
I received a gold medal.
ನನಗೆ ಚಿನ್ನದ ಪದಕ ಸಿಕ್ಕಿತ್ತು.
Then God blessed me with my M B A.
ಮತ್ತು ದೇವರು ಎಂ ಬಿ ಎ ಒಂದಿಗೆ ದೇವರು ನನಗೆ ಆಶೀರ್ವದಿಸಿದರು.
And when I was twenty-six years old, I got my P H D in advertising.
ಇಪ್ಪತ್ತಾರನೇ ವಯಸ್ಸಿನಲ್ಲಿ ಜಾಹೀರಾತು ವಿಷಯದಲ್ಲಿ ನನಗೆ ಪಿ ಎಚ್ ಡಿ ದೊರೆಯಿತು.
And God lifted me up.
ದೇವರು ನನ್ನನ್ನು ಮೇಲೆತ್ತಿದರು.
Today I am the Chancellor of Karunya University.
ಇಂದು ನಾನು ಕಾರುಣ್ಯ ವಿಶ್ವವಿದ್ಯಾಲಯದ ಕುಲಪತಿಯಾಗಿದ್ದೇನೆ.
And God has enabled me to give out degrees, two thousand five hundred degrees every year.
ಪ್ರತಿ ವರ್ಷ ಎರಡು ಸಾವಿರದ ಐದುನೂರು ಪದವಿಗಳನ್ನು ಕೊಡುವಂತೆ ದೇವರು ಮಾಡಿದ್ದಾರೆ.
And God enabled me to have a position in the Educational Council, two committees of M H R D for six years with the Prime Minister as the chairman of the committee.
ಯಾವ ಶಿಕ್ಷಣ ಪರಿಷತ್ತಿಗೆ ಪ್ರಧಾನಮಂತ್ರಿಯವರೇ ಅಧ್ಯಕ್ಷರಾಗಿದ್ದರೋ ಅದರಲ್ಲಿ ಒಂದು ವಿಶೇಷ ಹುದ್ದೆಯನ್ನು ಆರು ವರ್ಷಗಳವರೆಗೆ ದೇವರು ನನಗೆ ಕೊಟ್ಟರು.
God working with me.
ದೇವರು ನನ್ನೊಂದಿಗೆ ಕಾರ್ಯ ಮಾಡಿದರು.
I working in to fulfill God's business.
ದೇವರ ವ್ಯವಹಾರವನ್ನು ಪೂರೈಸುವುದಕ್ಕೋಸ್ಕರ ಕೆಲಸ ಮಾಡಿದೆನು.
If I had not worked with God and got a P H D, I could have never been a chancellor.
ನಾನು ದೇವರೊಂದಿಗೆ ಕೆಲಸ ಮಾಡದೆ ಪಿ ಎಚ್ ಡಿ ಹೊಂದದೇ ಹೋಗಿದ್ದರೆ ನಾನು ಎಂದಿಗೂ ಕುಲಪತಿಯಾಗಿ ಇರುವುದಕ್ಕೆ ಸಾಧ್ಯವೇ ಆಗುತ್ತಿರಲಿಲ್ಲ.
I would have never been appointed to the M H R D committee
M H R B ಕಮಿಟಿಗೆ ಎಂದು ನನ್ನನ್ನು ನೇಮಿಸುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ.
to sit in Delhi in high places.
ದೆಹಲಿಯಲ್ಲಿ ಉನ್ನತ ಸ್ಥಾನಕ್ಕೆ ದೇವರು ಎತ್ತಿದರು.
Let's take everything that God has given us as God's business for us.
ದೇವರು ಕೊಟ್ಟಂಥ ಎಲ್ಲವನ್ನು ತೆಗೆದುಕೊಂಡು ಅದು ನಮಗಾಗಿ ದೇವರು ಕೊಟ್ಟಂಥ ಕೆಲಸವೆಂದು ತಿಳಿದುಕೊಳ್ಳೋಣ.
God is going to increase you.
ದೇವರು ಹೆಚ್ಚಿಸುತ್ತಾನೆ.
God is going to multiply you.
ದೇವರು ಹೆಚ್ಚಿಸುತ್ತಾನೆ.
God is going to take you to great heights.
ದೇವರು ನಿಮ್ಮನ್ನು ಎತ್ತರಕ್ಕೆ ಎತ್ತುತ್ತಾನೆ.
Today you may be a nobody,
ಇಂದು ನೀನು ಏನು ಇಲ್ಲದವನಾಗಿರಬಹುದು, ಆದರೆ
but do, do, do what God says to you.
ದೇವರು ನಿನಗೆ ಹೇಳುವುದನ್ನು ನೀನು ಮಾಡುತ್ತಲೇ ಇರು.
Minding your business,
ನಿಮ್ಮ ಕೆಲಸವನ್ನು ನೀವು ಮಾಡುವಂಥದ್ದು,
leading a peaceful life,
ಒಂದು ಸಮಾಧಾನದ ಜೀವಿತ ಹೊಂದುವಂಥದ್ದು,
never complaining or grumbling.
ಎಲ್ಲೂ ನಾವು ಗುಣಗುಟ್ಟದಂತೆ ಒಟ್ಟಾಗಿ ಕೆಲಸ ಮಾಡೋಣ.
Work with your hand, and the Lord will lift you up.
ಕರ್ತನು ನಿಮ್ಮನ್ನು ಮೇಲೆತ್ತುತ್ತಾನೆ.
The Lord will strengthen you to rise up.
ದೇವರ ಮೇಲೆ ಹತ್ತುವುದಕ್ಕಾಗಿ ಬಲಪಡಿಸುತ್ತಾನೆ.
This morning that grace is coming upon us.
ಈ ಮುಂಜಾನೆ ಆ ಕೃಪೆ ನಿಮ್ಮ ಮೇಲೆ ಬರುತ್ತಿದೆ.
Never alone.
ನೀವು ಒಬ್ಬಂಟಿಗರಲ್ಲ.
He Says, I am with you always, my children.
ಯಾವಾಗಲೂ ನಿಮ್ಮ ಜೊತೆಗಿದ್ದೇನೆ ನನ್ನ ಮಗುವೇ ಎಂದು ಹೇಳುತ್ತಾರೆ.
You can do all things.
ನೀನು ಎಲ್ಲವನ್ನು ಮಾಡಬಲ್ಲೆ.
Doing my business, I will strengthen.
ನನ್ನ ಕೆಲಸ ಮಾಡುವುದಕ್ಕಾಗಿ ನಾನೇ ನೋಡಿಕೊಳ್ಳುತ್ತೇನೆ.
I'll be with you.
ನಾನಿನ್ನೊಂದಿಗಿರುತ್ತೇನೆ.
Just praise Him this morning.
ಈ ಮುಂಜಾನೆ ಆತನಿಗೆ ಸ್ತುತಿಸಿರಿ.
Shall we look up to Jesus?
ನಾವೆಲ್ಲರೂ ಯೇಸುವನ್ನು ನೋಡೋಣವೇ?
One moment and surrender.
ಈ ತಕ್ಷಣದಲ್ಲಿ ಒಪ್ಪಿಸಿಕೊಡಿರಿ.
Just surrender.
ನಿಮ್ಮನ್ನು ನೀವು ಒಪ್ಪಿಸಿಕೊಡಿರಿ.
And say, Lord, I'm going back to do my work.
ಕರ್ತನೇ, ನನ್ನ ಕೆಲಸವನ್ನು ಮಾಡುವುದಕ್ಕೆ ನಾನು ಹಿಂತಿರುಗಿ ಹೋಗುತ್ತೇನೆ.
Your business.
ನಿನ್ನ ಕೆಲಸ, ನಿನ್ನ ಕೆಲಸ,
Your business. Everything that you have given me is your business, not my business.
ನೀನು ಕೊಟ್ಟಂಥ ಎಲ್ಲವೂ ಅದು ನನ್ನ ಕೆಲಸವಲ್ಲ, ನಿನ್ನ ಕೆಲಸವಾಗಿದೆ.
Thank you, Jesus.
ಯೇಸುವೇ ವಂದನೆಗಳು.
And thank Him for His mercies.
ಆತನ ಕರುಣೆಗಾಗಿ ಆತನಿಗೆ ವಂದಿಸಿರಿ.
Till now, God enabled us to do His business,
ಇದುವರೆಗೂ ಆತನ ಕೆಲಸ ಮಾಡುವಂತೆ ಕರ್ತನು ನಮಗೆ ಸಹಾಯ ಮಾಡಿದನು.
whether in the government, whether in our personal business,
ಅದು ಸರ್ಕಾರದಲ್ಲಾಗಲಿ ಅಥವಾ ವೈಯಕ್ತಿಕವಾದಂಥ ವ್ಯವಹಾರದಲ್ಲಾಗಲಿ, ನಮ್ಮ ಉದ್ಯೋಗದಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ವ್ಯಾಸಂಗದಲ್ಲಿ,
in our jobs, in our homes, in our studies, wherever in our ministry, wherever God has placed us.
ನಮ್ಮ ಸೇವೆಯಲ್ಲಿ ದೇವರು ಎಲ್ಲಿಟ್ಟಿದ್ದಾರೋ
We delight in doing the Lord's business.
ಕರ್ತನ ಕೆಲಸ ಮಾಡುವುದರಲ್ಲಿ ನಾವು ಆನಂದಿಸುತ್ತೇವೆ.
Every one of you has a calling, and stay in the calling where God has placed.
ಪ್ರತಿಯೊಬ್ಬರಿಗೂ ದೇವರ ಒಂದು ಕರೆ ಇದೆ. ಆ ಕರೆಯಲ್ಲಿಯೇ ನೀವು ನಿಂತುಕೊಳ್ಳಿರಿ.
The Lord is strengthening you, strengthening you this morning.
ದೇವರು ನಿಮ್ಮನ್ನು ಬಲಪಡಿಸುತ್ತಿದ್ದಾನೆ. ಈ ಮುಂಜಾನೆ ನಿಮಗೆ ಬಲಪಡಿಸುತ್ತಿದ್ದಾನೆ.
You will hear Him.
ನೀವು ನನ್ನ ಧ್ವನಿಯನ್ನು ಕೇಳುವಿರಿ.
He will say, do this.
ಇದನ್ನು ಮಾಡು ಎಂದು ಹೇಳುತ್ತಾರೆ.
Take the water to the people.
ಜನರಿಗೋಸ್ಕರ ನೀರನ್ನು ತೆಗೆದುಕೊಂಡು ಹೋಗಿರಿ.
Lay your hands on the people.
ಜನರ ಮೇಲೆ ನಿಮ್ಮ ಕೈಗಳನ್ನು ಇಡಿರಿ.
Study this degree.
ಈ ಪದವಿಯನ್ನು ಓದು,
Or do this job.
ಈ ಉದ್ಯೋಗ ಮಾಡು, ದೊಡ್ಡ ಜವಾಬ್ದಾರಿ ತೆಗೆದುಕೊಳ್ಳಿರಿ.
Take up this responsibility. Marry this person and lead the family.
ಈ ವ್ಯಕ್ತಿಗೆ ಮದುವೆ ಆಗಿ ಈ ಕುಟುಂಬವನ್ನು ನಡೆಸಿರಿ.
Build your home.
ನಿಮ್ಮ ಕುಟುಂಬ ಕಟ್ಟಿರಿ.
Whatever he says, do it.
ಆತನು ಏನೇ ಹೇಳಿದರು ಮಾಡಿರಿ, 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 ಆತನ ಮಹಿಮೆಗಾಗಿ.
Do it. Do it for his glory. And he will be with you.
ಆತ ನಿಮ್ಮ ಜೊತೆಗಿರುವನು.
And the power for you to accomplish is coming upon you this morning.
ಎಲ್ಲವನ್ನು ಸಾಧನೆ ಮಾಡುವುದಕ್ಕಾಗಿ ಆತನ ಶಕ್ತಿ ಮುಂಜಾನೆ ನಿಮ್ಮ ಮೇಲೆ ಬರುತ್ತಿದೆ.
The Lord is coming.
ಕರ್ತನು ಬರುತ್ತಿದ್ದಾನೆ.
The Holy Spirit is filling us now.
ಪವಿತ್ರ ಆತ್ಮನು ಈಗಲೇ ನಮ್ಮನ್ನು ತುಂಬುತ್ತಿದ್ದಾನೆ.
Would you open your heart and praise Him?
ನಿಮ್ಮ ಹೃದಯ ತೆರೆದು ಆತನಿಗೆ ಸ್ತುತಿಸಿರಿ, ಸ್ತುತಿಸಿರಿ, ಆತನಿಗೆ ಸ್ತುತಿಸಿರಿ.
Praise Him. Praise Him. God is with you.
ದೇವರು ನಿಮ್ಮೊಂದಿಗಿದ್ದಾನೆ.
Your sorrow will turn into joy.
ನಿಮಗಿರುವ ಕಷ್ಟ ದುಃಖವು ಹೋಗಿ ಆನಂದಕ್ಕೆ ಮಾರ್ಪಡುವುದು.